ಇತ್ತೀಚೆಗೆ ಯುವಕರಲ್ಲೂ ಕೂಡ ಈ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಏನು ಕಾರಣ ಇರಬಹುದು? ಅಥವಾ ಮಾಧ್ಯಮಗಳ ಮೂಲಕ ಇತ್ತೀಚೆಗೆ ಅದು ಗೊತ್ತಾಗ್ತಾ ಇದೆಯಾ? ಮುಂಚೆಯಿಂದನೂ ಹಾಗೆ ಇತ್ತಾ ಅಥವಾ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆಯಾ, ಹೇಗೆ ಅಂತ ಡಾಕ್ಟರ್?
ಇಲ್ಲ, ಜನಸಾಮಾನ್ಯರಿಗೆ ಪುನೀತ್ ರಾಜ್ಕುಮಾರ್ ಅಂತ ಒಬ್ಬ ಸೆಲೆಬ್ರಿಟಿ ಚಿಕ್ಕ ವಯಸ್ಸಿನ ಸತ್ತೋದಾಗ ಏನೇನೋ ಅನುಮಾನಗಳು ಬರ್ತವೆ.
ಹ್ಞೂ ಹ್ಞೂ
ಅದು ಸತ್ಯ ಕೂಡ. ಮೊನ್ನೆ ತಾನೇ ಒಂದು 3 ವರ್ಷದ ಹುಡುಗಿ ಶಾಲೆಯಲ್ಲಿ ಟೀಚರ್ ಮುಂದೆಗಡೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾಳೆ.
ಹ್ಞೂ ಹೌದು.
ಬಟ್ ಹೃದಯಾಘಾತ ಬೇರೆ. ನೋಡಿ, ಹೃದಯ ಅಂದ ತಕ್ಷಣವೇ ಎಲ್ರಿಗೂ ಅರಿವಿರಲಿ, ಎದೆಯ ಎಡಭಾಗದಲ್ಲಿ ನಮ್ಮ ಮುಷ್ಟಿಯಷ್ಟು ದಪ್ಪ ಇರುವಂಥ ಹೃದಯ ನಾನ್ ಸ್ಟಾಪ್ ಕೆಲಸ ಮಾಡುತ್ತೆ, ಲಬ್ ಡಬ್ ಅಂತ ಜೀವಂತ ಇರುವವರೆಗೂ. ಈ ಹೃದಯದಲ್ಲಿ 3 ಕಾಯಿಲೆ ನೆನಪಿರಲಿ, ಜನಗಳಿಗೆ ಅರ್ಥ ಆಗೋದಿಲ್ಲ, ಅದಕ್ಕೆ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಾನು. ಹೃದಯಾಘಾತ ಅಂದರೆ ಕಾರ್ಡಿಯಾಕ್ ಹೃದಯಾಘಾತ, ಎಲ್ಲ ಪೇಪರ್ನಾಗೆಲ್ಲ ಬರೋದು ಹಂಗೆ. ಹಾರ್ಟ್ ಅಟ್ಯಾಕ್ನ ಹೃದಯಾಘಾತ ಅಂತಾರೆ. ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ, ಹೃದಯ ನಿಂತೋಗ್ಬಿಡುತ್ತೆ, ಅದನ್ನು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ, ಹೃದಯ ಸ್ತಂಭನ ಅಂತೀವಿ. ಹಾರ್ಟ್ ಫೇಲ್ಯೂರ್ ಬೇರೆ, ಹೃದಯ ಫೇಲ್ ಆಗಿಬಿಡುತ್ತೆ. ಈ 3 ಪದಗಳು ಬೇರೆ ಬೇರೆ ಪದಗಳು, ಬೇರೆ ಬೇರೆ ವಯಸ್ಸಿನಲ್ಲಿ ಆಗ್ತವೆ, ಬೇರೆ ಬೇರೆ ಕಾರಣಗಳಿರ್ತವೆ. ಫಸ್ಟ್ ಹಾರ್ಟ್ ಅಟ್ಯಾಕ್, ಇದು ಕಾಮನೆಸ್ಟ್ ಪದ ಎಲ್ಲರೂ ಯೂಸ್ ಮಾಡೋದು. ಹಾರ್ಟ್ ಅಟ್ಯಾಕ್ ಅಂದರೆ ಏನು ಡಾಕ್ಟ್ರೆ? ನನ್ನ ಫಿಂಗರ್ ಪಿಂಕ್ ಇದೆ, ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಇಲ್ಲಿ ಕಟ್ಬಿಟ್ಟ ಅಂದರೆ 4 ಅವರ್ಸ್ ಆದಮೇಲೆ ಇದು ಕಪ್ಪಗಾಗುತ್ತೆ. ಅದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ. ಯಾಕಂದರೆ ನೋಡಿ, ಈ ಬೆಳ್ಳಿಗೆ ಆಹಾರ ಬೇಕು, ಆಕ್ಸಿಜನ್ ಬೇಕು. ಡಿಜಿಟಲ್ ವೆಸಲ್ ಅಂತ ಇಲ್ಲೊಂದಿದೆ, ಇಲ್ಲೊಂದಿದೆ, ನನಗೆ ಫೀಲ್ ಆಗುತ್ತೆ ಅದು ನಾಡಿಯಿಂದ ಹಿಂಗೆ ಬರೋ ಅಂಥದ್ದು. 4 ಅವರ್ ಆದಮೇಲೆ ಇದು ಸತ್ತೋಗುತ್ತೆ, ಯಾಕಂದರೆ ಇದಕ್ಕೆ ಆಕ್ಸಿಜನ್ ಇಲ್ಲ, ಗ್ಲೂಕೋಸ್ ಇಲ್ಲ. ಅದೇ ರೀತಿ ಪ್ರತಿ ಆರ್ಗನ್ಗೂ ಕೂಡ ರಕ್ತ ಸಪ್ಲೈ ಇರುತ್ತೆ. ನಮ್ಮ ದೇಹದಲ್ಲಿ 4.5ರಿಂದ 5.5 ಲೀಟ್ರು ಸುತ್ತೊಡಿತಾನೇ ಇರ್ತದೆ. ನಮ್ಮ ಹೃದಯ ನಮ್ಮ ಫಿಸ್ಟ್ನಷ್ಟು ಇರುತ್ತೆ ಅಂತ ಹೇಳಿದೆ. ಇದಕ್ಕೆ 3 ವೆಸಲ್ ಇರ್ತವೆ. ಡಿಜಿಟಲ್, ಇದು ಡಿಜಿಟಲ್ ವೆಸಲ್, ಇದು ಕರೋನರಿ ವೆಸಲ್ ಅಂತೀವಿ ನಾವು.
ಓಕೆ. ಹ್ಞೂ ಹ್ಞೂ
3 ಬ್ರಾಂಚಸ್ ಇರ್ತವೆ, ಲೆಫ್ಟ್ ಕರೋನರಿ, ರೈಟ್ ಕರೋನರಿ, ಇವೆಲ್ಲ ನಮ್ಮ ಪದಗಳು.
ಓಕೆ.
ಸಪೋಸ್ ಇಲ್ಲೇನೋ ರಬ್ಬರ್ ಬ್ಯಾಂಡ್ ಹಾಕಿದೆ, ಅದೇ ರೀತಿ ಆ ಕರೋನರಿ ವೆಸಲ್ಲು ಬ್ಲಾಕ್ ಆಯಿತು ಅನ್ನಿ. ಯಾಕೆ ಬ್ಲಾಕ್ ಆಗುತ್ತೆ? 108 ಕಾರಣಗಳು. ಅದರ ಮೋಸ್ಟ್ ಇಂಪಾರ್ಟೆಂಟು ಅಥೆರೋಸ್ಕ್ಲೀರೋಸಿಸ್ ಅಂತೀವಿ. ಸೊ ವಯಸ್ಸಾದವ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ. ಚಿಕ್ಕ ವಯಸ್ಸಿನಿಂದನೇ ಒಂದು ಪೈಪು ಹಿಂಗಿರುತ್ತೆ, ಪೈಪ್ ಸೈಜ್ ಹಂಗೆ ಇರುತ್ತೆ, ಒಳಗಡೆ ಲೂಮೆನ್ನು ತುಕ್ಕಿಡಿತಾ ಬರುತ್ತೆ. ಸೊ ಒಂದು ಪೈಪ್ನೊಳಗೆ ಇಷ್ಟು ನೀರು ಅಥವಾ ಬ್ಲಡ್ ಹೋಗೋದು ಬರ್ತಾ ಬರ್ತಾ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ, ನಿಂತೇ ಹೋಗ್ಬಿಡುತ್ತೆ. ಅದನ್ನು ನಾವು ಹಾರ್ಟ್ ಅಟ್ಯಾಕ್ ಅಂತೀವಿ. ನಿಂತೋದ್ರೆ ಏನಾಗುತ್ತೆ, ಇಲ್ಲಿ 4 ಅವರ್ ತಗೊಂತು ಸತ್ತೋಗ್ಲಿಕ್ಕೆ, ಅಲ್ಲಿ 5 ನಿಮಿಷಕ್ಕೆ ಸತ್ತೋಗುತ್ತೆ.
ಓಕೆ.
ನಮ್ಮ ದೇಹದಲ್ಲಿ 655 ಮಾಂಸಖಂಡಗಳಿದೆ, ಬೈಸೆಪ್ಸ್, ಟ್ರೈಸೆಪ್ಸ್ ಎಲ್ಲ. ಆದರೆ ಹೃದಯದ ಮಸಲ್ನ ನಾವು ಮಯೋಕಾರ್ಡಿಯಲ್ ಮಸಲ್ ಅಂತೀವಿ. It's a special muscle.
Okay.
So ಯಾವಾಗ ಇಲ್ಲಿ ರಕ್ತ ನಿಂತೋಯ್ತು, 5 ನಿಮಿಷಕ್ಕೆ ಹೃದಯ ಸತ್ತೋಗುತ್ತೆ. ಇನ್ಫಾರ್ಕ್ಷನ್ ಅಂತೀವಿ ನಮ್ಮ ಭಾಷೆಯಲ್ಲಿ, MI ಅಂತೀವಿ.
ಓಕೆ.
ಅವ್ನಿಗೆ MI ಆಯಿತು, ಕೇಸ್ ಶೀಟ್ನ ನಾವು ಬರಿತೀವಿ, MIಯಿಂದ ಸತ್ತೋದ. MI ಅಂದರೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ಅದನ್ನು ಜನಸಾಮಾನ್ಯರ ಭಾಷೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಯ್ತಂತೆ. ಹಾರ್ಟ್ ಅಟ್ಯಾಕ್ ಆದವರೆಲ್ಲ ಸತ್ತೋಗ್ತಾರ? ಸತ್ತೋಗಲ್ಲ, ಟೈಮ್ ಇರುತ್ತೆ ಅವರಿಗೆ. ಯಾಕಂದರೆ ಹೃದಯ ಒಂದು ಕಡೆ ಸತ್ತೋಗಿರುತ್ತೆ, ಇನ್ನು ಒಡ್ಕೊತಾನೇ ಇರುತ್ತೆ. ಮೂರು ಒಂದೇ ಸಾರಿ ಬ್ಲಾಕ್ ಆಗಿಬಿಡ್ತು ಅಂದ್ಕೊಳ್ಳಿ, ಅದು ಆಗುತ್ತೆ. ಅದನ್ನು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ ನಾವು. ಇದು ಬ್ಲಾಕ್ ಆಯಿತು, ಇದು ಬ್ಲಾಕ್ ಆಯಿತು, ಇದು ಬ್ಲಾಕ್ ಆಯಿತು, ಇಡೀ ಹಾರ್ಟ್ ಹಂಗೆ ನಿಂತೋಗ್ಬಿಡುತ್ತೆ. ಎಷ್ಟು ಟೈಮ್ ತೊಗೊಳುತ್ತೆ? 5 ನಿಮಿಷ. ಮಲಗಿದ್ದವ್ರು ಎದ್ದಿಲ್ಲ ಅಂದರೆ ರಾತ್ರಿನೇ ಸತ್ತೋಗಿರ್ತಾನೆ. ಇಂಥವು ಆಗಿಂದಾಗೆ ಮಿನಿಸ್ಟ್ರೇ ಸತ್ತೋದ್ರು, ಮಹಾದೇವ್ ಪ್ರಸಾದ್ ಇದರೊಳಗೆ ಇಂಥವು. ಸೊ ಇದು ನಾನು MBBS ಓದೋವಾಗೆ 65 ವರ್ಷದ ಮೇಲವರು ಮಕ್ಕಳು ಕರ್ಕೊಂಬರೋರು, ನಮ್ಮ ಅಪ್ಪನಿಗೆ ರಾತ್ರಿ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ. ಅನ್ಫಾರ್ಚುನೇಟ್ಲಿ ನೀವು ಕೇಳಿದ ಪ್ರಶ್ನೆಯಲ್ಲಿ ಈಚೀಚೆಗೆ ಯಂಗ್ಸ್ಟರ್ಸು ಅಪ್ಪದಿರು ಕರ್ಕೊಂಬತ್ತಾ ಇದ್ದಾರೆ ಮಕ್ಕಳನ್ನ. ಅದಕ್ಕೆ ಕಾರಣ ವೆರಿ ವೆರಿ ಆಬ್ವಿಯಸ್. ಎಷ್ಟು ಸಿಂಪಲ್ ಆಗಿದೆ ವಿಜ್ಞಾನ ಅನ್ನೋದಕ್ಕೆ ನೋಡಿ. ಮೊದಲಿಗೆಲ್ಲ ಯಾವುದೇ ಆಫೀಸರ್ ಆಗಲಿ ರಿಟೈರ್ಡ್ ಆಗೋ ಅಷ್ಟೊತ್ತಿಗೆ ಒಂದು ಮನೆ ಮಾಡಿಕೊಂಡ್ರೆ ಸಾಕಾಗಿರೋದು, ಅವನ ಜೀವನ ಹಂಗಿರೋದು. ಈಗ ಹಂಗಲ್ಲ, ಯಂಗ್ಸ್ಟರ್ಸು 30 ವರ್ಷಕ್ಕೆ 2 ಕಾರ್ ತೊಗೋಬೇಕು, ಒಂದು ದೊಡ್ಡ ಬಂಗ್ಲೆ ತೊಗೋಬೇಕು, ಮದುವೆ ಆಗ್ಬಿಡ್ಬೇಕು. ಸಿ ಇವೆಲ್ಲ stress and strains in life. ಎಲ್ಲಿ ತುಂಬ ಸ್ಟ್ರೆಸ್ ಇರುತ್ತಲ್ಲ ಅದರಿಂದ ಅನೇಕ ಚೇಂಜಸ್ ಆಗ್ತಾವೆ ನಮ್ಮ ದೇಹದಲ್ಲಿ.
ಓಕೆ.
ವೆಸಲ್ ಸ್ಪ್ಯಾಸಮ್ ಆಗ್ಬೋದು, ಕೊಲೆಸ್ಟ್ರಾಲ್, ಆಮೇಲೆ ಅವರ ಊಟದ ವ್ಯವಸ್ಥೆ ಸರಿ ಇರಲ್ಲ. ಮೊದಲಾದರೆ ಮನೆಯೊಳಗೆ ಆರಾಮಾಗಿ ಅಮ್ಮ ಮಾಡಿದ ಊಟ ಹಾಕೋರು, ಅಂದರೆ ಹೆಂಡತಿ ಮಾಡಿದ ಊಟ. ಇವತ್ತು ಏನಾದರೂ ಜಂಕ್ ಫುಡ್ಡು, ಅದು ಏನು ಅದು ತಿನ್ನೋಕ್ಕೂ ಟೈಮ್ ಇಲ್ಲ. ಎಡಗೈನಾಗಿದ್ದು ಬಲಗೈನ ಕಾರ್ ಡ್ರೈವ್ ಮಾಡ್ತಿರ್ತಾರೆ, ಎಡಗೈನ ಮೊಬೈಲು ಬಲಗೈನ. ಸಿ ಅನೇಕ ಕಾರಣಗಳು ಇವತ್ತು ನೋ ಡೌಟ್ ಯಂಗ್ಸ್ಟರ್ಸ್ಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಕಾರಣ ಅವರ ಜೀವನ ಶೈಲಿ, ಕಲಬೆರಕೆ ಆಹಾರ, ಜಂಕ್ ಫುಡ್ಡು, ಆಲ್ಕೋಹಾಲು, ಸ್ಮೋಕಿಂಗ್. ಮೊದಲಿಗೆಲ್ಲ ನಾವು ಹೇಳೇವು ಹೆಣ್ಮಕ್ಳಲ್ಲಿ ಹಾರ್ಟ್ ಅಟ್ಯಾಕ್ ಕಡಿಮೆ, ಯಾಕಂದರೆ ದೇವರು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾನೆ, ಹಾರ್ಮೋನ್ ಇರುತ್ತೆ, ಈಸ್ಟ್ರೋಜನ್ ವೆರಿ ಪ್ರೊಟೆಕ್ಟಿವ್ ಇದು. ಬಟ್ ಇದು ಹೆಣ್ಮಕ್ಳು ದಮ್ ಹೊಡಿತಾರೆ, ಹೆಣ್ಮಕ್ಳು ಎಣ್ಣೆ ಹೊಡಿತಾರೆ. ಸೊ ಮೊದಲಿಗೆಲ್ಲ ನಾವು ಮೆನೋಪಾಸ್ ಆದಮೇಲೆ ಮುಟ್ಟು ನಿಂತ ಮೇಲೆ ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಸೇಮ್ ಹಾರ್ಟ್ ಅಟ್ಯಾಕು ರೇಟ್ ಅಷ್ಟಿತ್ತು. ಬಟ್ ಇವತ್ತು ಚಿಕ್ಕ ಹೆಣ್ಮಕ್ಳಿಗೂ ಹಂಗಾಗುತ್ತೆ. ನಮ್ಮ ಕಂಟ್ರಿ ಬಿಡಿ, ಬೇರೆ ಕಡೆ ಎಲ್ಲ ಫ್ರೀಯಾಗಿ ಸ್ಮೋಕ್ ಮಾಡ್ತಾರೆ. Smoking is one risk factor, alcohol is a risk factor, ತಿನ್ನೋ ಆಹಾರ ರಿಸ್ಕ್ ಫ್ಯಾಕ್ಟರ್, ಓವರ್ ವೆಯ್ಟ್. ಎಷ್ಟು ಸುಲಭನ ನಾವು ಹೇಳ್ತೀವಿ ಅಂದರೆ ಮನುಷ್ಯ ಹೆಂಗಿರಬೇಕು ಅಂದರೆ shorter the belt longer the life. Belt ಎಷ್ಟು ಉದ್ದ ಇರುತ್ತಲ್ಲ ಅಷ್ಟು ಅವನಿಗೆ risk. Longer the belt shorter the life ಅಂದರೆ ಹೊಟ್ಟೆ ಜಾಸ್ತಿ ಬಂದರೆ ಬೇಗ ಸತ್ತು ಹೋಗ್ತಾನೆ ಅಂತ. ಇವೆಲ್ಲ ನಮ್ಮ ಮೆಡಿಕಲ್ ಕಾಲೇಜಿನಲ್ಲಿ ನಾವು ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಹೇಳುವಂಥ ಪಾಠ. ಅನ್ಫಾರ್ಚುನೇಟ್ಲಿ ಯಾರು ಜನಸಾಮಾನ್ಯರಿಗೆ ನಾನು ಹೇಳ್ದಂಗೆ ಹೇಳಲ್ಲ. That is the whole problem. ಅವ್ನಿಗೆ ಹೇಳಬೇಕು. ಮಕ್ಕಳು ಚೆಬ್ಬಿ ಚೆಬ್ಬಿಯಾಗಿರ್ತಾರೆ. ಮೊದ್ಲಂಗೆಲ್ಲ ಮಗ ಒಳ್ಳೆ ಗುಂಡು ಗುಂಡು ಚೆನ್ನಾಗವನೆ ಅನ್ನೋರು. ಈಗ ಹೇಳ್ತೀವಿ ಮಗ ಗುಂಡಿಗಿದ್ರೆ ಬೇಗ ಸತ್ತೋತಾನ ಅವನು. ಅರ್ಥ ಆಯ್ತಲ್ಲ?
ಒಬೆಸಿಟಿ, ನಮ್ಮ ಏಷ್ಯನ್ ಜೀನ್ಸ್ನ ನಾವು ರಿಸ್ಕಿ ಜೀನ್ಸ್ ಅಂತೀವಿ. ನೀವು ನೋಡಿ, ಎಂಥವನೇ ಆಗಲಿ ತೆಳ್ಳಗಿದ್ರು ಹೊಟ್ಟೆ ಮಾತ್ರ ಆ್ಯಪಲ್ ಥರ ಇರುತ್ತೆ. Apple belly is a risk for cardiac arrest. So ಅದರಿಂದ ಇವಾಗ ಎರಡು ಮೂರು ವಿಚಾರಗಳು. ಒಂದು ಹಾರ್ಟ್ ಅಟ್ಯಾಕ್ ಹೇಳಿದೆ. ಕಾರ್ಡಿಯಾಕ್ ಅರೆಸ್ಟ್ ಅಂದರೆ ಏನು ರೀ ಡಾಕ್ಟ್ರೆ? ಚೆನ್ನಾಗಿರೋ ಹೃದಯ ಸಡನ್ನಾಗಿ ಅಮೇರಿಕನ್ದ ನ್ಯೂಸ್ ಬರುತ್ತೆ, ಮಗ ಆಕ್ಸಿಡೆಂಟ್ ಆಗಿ ಸತ್ತೋದ ಅಂತ. ಅಮ್ಮ ಇಲ್ಲಿ ಸತ್ತು ಬಿದ್ದಿರ್ತಾಳೆ. ಯಾಕಂದರೆ ಶಾಕಿಂಗ್ ನ್ಯೂಸು ಹಾರ್ಟನ್ನು ನಿಲ್ಲಿಸ್ಬಿಡುತ್ತೆ. ಅದಕ್ಕೆ ಕಾರಣ ಬ್ರೈನಿಂದ ಒಂದು ನರ್ವ್ ಬರುತ್ತೆ, ವೇಗಸ್ ನರ್ವ್ ಅಂತೀವಿ ನಾವು. ಇಬ್ಬರು ಜಗಳ ಆಡ್ತಿರ್ತಾರೆ, ತೆಗೆದು ಒಂದು ಕಪಾಳ ಕೊಡಿತಾನೆ, ಸತ್ತು ಬಿದ್ದಿರ್ತಾನೆ ಅವನು. ಏಟ್ನಿಂದ ಅಲ್ಲ ನೋಡಿ, ಇಲ್ಲಿ ಹೊಡೆದ್ರೆ ಇದು ವೇಗಸ್ ನರ್ವ್ ಅಂತೀವಿ. ಇಲ್ಲೊಂದು ಬ್ರಾಂಚ್ ಕೊಡುತ್ತೆ, ಅದೇ ಬ್ರಾಂಚ್ ಕೆಳಗಡೆ ಹೋಗುತ್ತೆ, ಹೃದಯಕ್ಕೊಂದು ಬ್ರಾಂಚ್ ಕೊಡುತ್ತೆ, ಅಲ್ಲಿಂದ ಸ್ಟಮಕ್ಕಿಗೆ ಒಂದು ಬ್ರಾಂಚ್ ಕೊಡುತ್ತೆ, ಗಂಡು ಮಕ್ಕಳಲ್ಲಿ ಬೀಜಕ್ಕೂ ಒಂದು. ಅದಕ್ಕೆ ಹಳ್ಳಿ ಕಡೆ ತಪ್ಪು ತಪ್ಪಾಗಿ ಹೇಳ್ತಾರೆ, ಮನುಷ್ಯನ ಪ್ರಾಣ ಇರೋದು ಬೀಜದಲ್ಲಂತೆ. ಯಾಕೆ ಗೊತ್ತಾ? ಬೀಜ ಈಚಿಕಿದ್ರೆ ಸತ್ತೋಗ್ತಾರೆ. ಬೀಜನ ಕುಯ್ದ್ಬಿಟ್ಟು, ಎರಡು ಬೀಜ ಇಲ್ಲಿರ್ತಾವಲ್ಲ, ಬ್ಲೇಡ್ ತೊಗೊಂಡು ಕುಯ್ದ್ಬಿಟ್ಟು ಬಕೆಟ್ಗೆ ಹಾಕಿದ್ರೆ ಸತ್ತೋಗಲ್ಲ ಅವನು ಬ್ಲೀಡಿಂಗಿಂದ. ನಾನು ಇಂಥವನ್ನೆಲ್ಲ ನಾವು ಮ್ಯಾನೇಜ್ ಮಾಡಿರ್ತೀವಿ. ಸೊ ಆದ್ದರಿಂದ ಯಾರಿಗೂ ಕೂಡ ಬೀಜಕ್ಕೆ ಒದಿಬಾರ್ದು, ಒದ್ರೆ ಹಾರ್ಟ್ ನಿಂತು ಹೋಗುತ್ತೆ. ಸೊ ಅದನ್ನು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಕಪಾಳ ಕೊಡೋದ್ರೆ ನಿಂತು ಹೋಗುತ್ತೆ. ಸೊ ಭಯ, ಕೆಟ್ಟ ನ್ಯೂಸು ನಿಂತು ಹೋಗುತ್ತೆ. ಕಾರ್ಡಿಯಾಕ್ ಫೇಲ್ಯೂರ್ ಅಂದರೆ ಏನು? ಇವಾಗ ನೋಡಿ, ಕಾರ್ ಓಡಬೇಕಾದ್ರೆ ಪೆಟ್ರೋಲ್ ಬೇಕು, ಲೈಟ್ ಹತ್ಕೋಬೇಕಾದ್ರೆ ಎಲೆಕ್ಟ್ರಿಸಿಟಿ ಬೇಕು. ನಮ್ಮ ದೇಹದಲ್ಲಿ ಎರಡು ಆರ್ಗನ್ಗೆ ಎಲೆಕ್ಟ್ರಿಕ್ ಪವರ್ ಇದೆ. ಒಂದು ಬ್ರೈನು, ಅದಕ್ಕೆ ನಾವು EEG ಅಂತ ಮಾಡ್ತೀವಿ, ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್. ಯಾರಿಗಾನ ಫಿಟ್ಸ್ ಬಂದರೆ ಬ್ರೈನ್ ವೇವ್ಸ್ ಹೆಂಗಿದೆ ಅಂತ ನೋಡ್ತೀವಿ. ಹೃದಯಕ್ಕೂ ECG ಮಾಡ್ತೀವಿ, ವೇವ್ಸ್ ಬರುತ್ತೆ, ಕರೆಂಟ್ ಇರುತ್ತೆ. ಎಂಥ ಕರೆಂಟ್ ಅಂದರೆ SA ನೋಡ್ ಅಂತ ಒಂದು ನೋಡಿದೆ, ಅದರಿಂದ ಮೇಲ್ಗಡೆಯಿಂದ ಸ್ಟಾರ್ಟ್ ಆಗಿ ಹಾರ್ಟು ಹಿಂಗೆ ಮಾಡ್ಬೇಕಾದ್ರೆ ಹಿಂಗೆ ಮಾಡುವ ಲಬ್ ಡಬ್ ಲಬ್ ಡಬ್ ಕರೆಂಟ್ ಇರಬೇಕು. ಆ ಕರೆಂಟು ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅವಾಗ ಫೇಲ್ಯೂರ್ ಆಗುತ್ತೆ ಹಾರ್ಟ್. ಯಾರಿಗೆ ಭಾಳ ವರ್ಷದಿಂದ BP ಇತ್ತು, ಟ್ರೀಟ್ಮೆಂಟ್ ತೊಗೊಂಡಿಲ್ಲ, ಹಾಗೆ ನೆಗ್ಲೆಕ್ಟ್ ಮಾಡ್ದ, ಅವನ ಫೈನ್ ಡೇ ಹಾರ್ಟ್ ಇಟ್ಟು ದಪ್ಪ ಆಗುತ್ತೆ, ಕಾರ್ಡಿಯೋಮೆಗಲಿ ಅಂತೀವಿ ನಾವು. ದಪ್ಪ ಆಗಿದ್ದು ಕೆಲಸ ಮಾಡೋಕ್ಕಾಗಲ್ಲ, ಹಾಗೆ ನಿಂತೋತದು. ಇದನ್ನು ನಾವು ಕಾರ್ಡಿಯಾಕ್ ಫೇಲ್ಯೂರ್ ಅಂತೀವಿ. ಎಷ್ಟೋ ಜನ ನಮ್ಮ ತಂದೆಗೆ ಪೇಸ್ ಮೇಕರ್ ಆಗ್ತದೆ ಡಾಕ್ಟ್ರೆ ಅಂತಾರೆ. Pacemaker is an external electrical source. ನೀವು ಟ್ರಾನ್ಸ್ಫಾರ್ಮರ್ ಇದ್ದಂಗೆ. ಅವನಿಗೆ ಎಲೆಕ್ಟ್ರಿಕ್ ಕರೆಂಟ್ ಸರಿ ಇಲ್ಲ ಅಂದ್ಬಿಟ್ಟು ನಾವು ಪೇಸ್ ಮೇಕರ್ ಹಾಕ್ತೀವಿ. ಸೊ ಅವ್ನು ಸಾಯೋವರೆಗೂ ಈ ಪೇಸ್ ಮೇಕರ್ ಅವನಿಗೆ ಕೆಲಸ ಮಾಡುತ್ತೆ. ವಿಜ್ಞಾನವನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ, ಸೊ ಇವೆಲ್ಲವೂ ಕೂಡ ಕಾರಣ ಹಾರ್ಟ್ ಅಟ್ಯಾಕಿಗೆ ಅಂತ.
ವೈದ್ಯೋ ನಾರಾಯಣೋ ಹರಿ.